ನಮಸ್ಕಾರ. ಆ, ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ತುಂಬ ಒಂದು ನೋವಾಗ್ತಾ ಇದೆ ನನಗೆ. ಕಾರಣ ಏನು ಅಂತಂದರೆ, ನಾನು ತುಂಬ ಪ್ರೀತಿಯಿಂದ ಇಟ್ಕೊಂಡಿದ್ದಂಥ ಒಂದೇ ಒಂದು ಗಾಡಿ ಅಂದರೆ ಅದು ಹೋಂಡಾ ಡಿಯೋ. ಆ ಗಾಡಿ ನಿನ್ನೆ ದಿವಸ ರಾತ್ರಿ ಕಳ್ತನ ಆಗಿದೆ. ಆ, ಹನ್ನೊಂದು ಹತ್ತರಲ್ಲಿ ಗಾಡಿ ಕಳ್ತನ ಆಗಿದೆ ಮನೆ ಬಾಗಿಲಲ್ಲಿ. ಆ, ನಮ್ಮ ಮನೆ ಹತ್ರ ಬಿಲ್ಡಿಂಗಲ್ಲಿ ಕ್ಯಾಮ್ರಾ ಇಲ್ಲದಿರೋದ್ರಿಂದ, ನಮ್ಮ ಮನೆ ಆಪೋಸಿಟಲ್ಲಿರ್ತಕ್ಕಂಥ ಹೋಟೆಲಲ್ಲಿ ಕ್ಯಾಮ್ರಾ ಇರೋದ್ರಿಂದ ಅದು ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿದೆ. ಆಲ್ಮೋಸ್ಟ್ ಅಲ್ಲೂ ನಾವು ಹತ್ತು ಮುಕ್ಕಾಲ್ಗೆ ನಮ್ಮ ಬಿಲ್ಡಿಂಗಲ್ಲಿ ಇರ್ತಕ್ಕಂಥ ಅಂಗಡಿನ ನಾವು ಕ್ಲೋಸ್ ಮಾಡಿದ್ದೀವಿ. ಹನ್ನೊಂದು ಗಂಟೆ ಹನ್ನೊಂದು ಹತ್ತಕ್ಕೆ ನನ್ನ ಗಾಡಿ ಕಳ್ತನ ಆಗಿದೆ ಹೋಂಡಾ ಡಿಯೋ. ಪೂರ್ತಿ ಎಂಟೈರ್ ಗಾಡಿನ ಮಾಡಿಫೈ ಮಾಡಿದ್ದ. ಮಾಡಿಫೈ ಮಾಡಿರೋದ್ರಿಂದ ನನ್ನ ಗಾಡಿ ಎಲ್ಲೇ ಹೋದರೂ ಕೂಡ, ಯಾರೇ ಆದರೂ ಕೂಡ ಕಂಡುಹಿಡಿಬೋದು. ಹಾಗಾಗಿ ಆ ಥರ ಒಂದು ಮಾಡಿಫೈನ ನಾವು ಮಾಡಿದ್ದು. ವಿಚಾರ ಏನು ಅಂತಂದರೆ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಆ, ನನ್ನ ಗಾಡಿಯಲ್ಲಿ ಆ, ಏನು ಮೇಲ್ಗಡೆ ಹೆಡ್ಲ್ಯಾಂಪ್ ಇದೆಯೋ, ಫೈಬರ್ ಐಟಮ್ ಅಲ್ಲಿ ಆ, ಒಂದು ಹಾರ್ಸ್ನ ಪ್ರಿಂಟ್ ಮಾಡಿಸಿದ್ದೀನಿ, ಕುದುರೆ. ಆ ಕುದುರೆಯ ಮುಖವನ್ನು ನಾನು ಪ್ರಿಂಟ್ ಮಾಡಿಸಿದ್ದೀನಿ. ಅದು ಏನರಲ್ಲಿ ಅಂದರೆ ಸ್ಟಿಕ್ಕರಿಂಗಲ್ಲ, ಪೇಂಟಲ್ಲಿ. ಸೊ ನಾನು ಪೇಂಟಲ್ಲಿ ಕುದುರೆನ ಮಾಡಿಸಿರೋದ್ರಿಂದ ಅದ್ರ ಪಕ್ಕದಲ್ಲಿರೋ ಒಂದು ಶ್ರೀರಾಮನ ಧ್ವಜದ ಪತಾಕೆಯನ್ನು ಆರೆಂಜ್ ಕಲರಲ್ಲಿ ಪೇಂಟಲ್ಲಿ ಮಾಡಿಸಿದ್ದೀನಿ. ಹಾಗಾಗಿ ನನ್ನ ಗಾಡಿ ಎಲ್ಲೇ ಆದರೂ ಯಾರಿಗೆ ಕಂಡರೂ ಐಡೆಂಟಿಫೈ ಮಾಡ್ಬೋದು ಅನ್ನೋ ಥರ. ಅದ್ರ ಜೊತೆಗೆ ಎರಡನೇ ಆಪ್ಷನ್ ಏನಂತಂದರೆ, ಇಲ್ಲಿ ಕಾಲು ಮಾಡ್ಕೊಳ್ಳೋದಿರುತ್ತಲ್ಲ ಪುಟ್ರಷ್ಟು, ಆ ಜಾಗದಲ್ಲಿ ಲೆಫ್ಟು ರೈಟು ಎರಡೂ ಸೈಡಲ್ಲಿ ಕೂಡ ನಾನು ಮಾನ್ ಸ್ಟಾರ್ ಅಂತೇಳಿ ಪೇಂಟಲ್ಲಿ ಬರ್ಸಿದ್ದೀನಿ. ನಂದು ವೈಟ್ ಆ್ಯಂಡ್ ಬ್ಲೂ ಕಲರ್ ಗಾಡಿ ಆಗಿರೋದ್ರಿಂದ ಸೊ ತುಂಬ ಚೆನ್ನಾಗಿ ಎದ್ದು ಕಾಣುತ್ತೆ ಅದು. ಅದ್ರ ಜೊತೆಗೆ ಆ, ಗಾಡಿಗೆ ಲೇಟೆಸ್ಟ್ ಅಪ್ಗ್ರೇಡಲ್ಲಿರ್ತಕ್ಕಂಥ ಒಂದು ಆ, ಇದು ಮ್ಯಾಗ್ವಿಲ್ಲು. ಆ ಮ್ಯಾಗ್ವಿಲ್ನ ನಾನು ನನ್ನ ಗಾಡಿಗೆ ಹಾಕಿದ್ದೀನಿ. ಅದು ಅಂದರೆ ಮ್ಯಾಗ್ವಿಲ್ಲು ಒಂಥರ ತುಂಬ ಒಂದು ಡಿಫ್ರೆಂಟ್ ಆಗಿದೆ. ಹೇಗೆ ಅಂತಂದರೆ ನೋಡೋರ್ಗೂ ಅಷ್ಟೇ ಒಂದು ಲುಕ್ ಕೊಡುತ್ತೆ. ಆ ಥರ ಒಂದು ಮ್ಯಾಗ್ವಿಲ್ ಹಾಕಿದ್ದೀನಿ. ಮತ್ತು ಗಾಡಿ ಫ್ರಂಟಲ್ಲಿ ಬರ್ಸಿದ್ದೀನಿ. ಸೀಟ್ ರಿಂಗ್ ಮೇಲೆ ಪೇಂಟಲ್ಲಿ ಝೀರೋ ಸೆವೆನ್ ಅಂತ ಬರ್ಸಿ, ನನ್ನ ಲಕ್ಕಿ ನಂಬರ್ನ, ನಮ್ಮ ಮಿಸಸ್ ಹೆಸರು ಏನು ಜೋಶ್ ಅಂತಿದೆಯೋ ಆ ಜೋಶ್ ಅಂತ ಬರೆಸಿ, ನನ್ನ ದೊಡ್ಡ ಮಗನ ಹೆಸರು ವೇದ್ ಅಂತ ಹೇಳಿ ಇಂಗ್ಲೀಷಲ್ಲಿ ಬರೆದಿದ್ದೀನಿ. ಸೊ ಅದು ಕೂಡ ಪೇಂಟಲ್ಲಿ ಮಾಡಿದ್ದೀನಿ. ಎಲ್ಲೇ ಹೋದರೂ ನನ್ನ ಗಾಡಿ, ದಯವಿಟ್ಟು ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದು, ಆ, ಕೈ ಮುಗಿದು ಕೇಳ್ಕೊತೀನಿ. ಆ, ಕಾರಣ ಏನು ಅಂತಂದರೆ, ನಾನು ನೂರು ಕಿಲೋಮೀಟ್ರ್ ಹೋಗಲಿ, ಇನ್ನೂರು ಕಿಲೋಮೀಟ್ರ್ ಹೋಗಲಿ, ಮುನ್ನೂರು ಕಿಲೋಮೀಟ್ರ್ ಹೋಗಲಿ, ಅಪ್ ಆ್ಯಂಡ್ ಡೌನು ನಾನ್ನೂರು ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ ಆಗಲಿ, ಆ ಬೈಕಲ್ಲೇ ಹೋಗ್ತಿದ್ದೆ, ಬೈಕಲ್ಲೇ ಬರ್ತಿದ್ದೆ. ಯಾಕೆಂದರೆ ಕಾರ್ ಇಲ್ದಿರೋ ಕಾರಣ ನನಗೆ ಎಲ್ಲ ಒಂದು ಕೆಲಸಗಳಿಗೂ ಅದೇ ಗಾಡಿನೇ ಯೂಸ್ ಮಾಡ್ತಿದ್ದದ್ದು. ಹಾಗಾಗಿ ಇವಾಗ ಗಾಡಿ ಕಳ್ತನ ಆಗಿರೋದ್ರಿಂದ ನಮ್ಮ ರಾಮನಗರ ಜಿಲ್ಲೆ ಆಗ್ಬೋದು, ಚನ್ನಪಟ್ಟಣ ತಾಲೂಕು, ಮಾಗಡಿ ತಾಲೂಕು, ಕೊಳ್ಳೇಗಾಲ, ಹನೂರು, ಮಳವಳ್ಳಿ, ನರಸೀಪುರ, ಮಾದೇಶ್ವರನ ಬೆಟ್ಟ, ಮತ್ತು ಈ ಕಡೆ ಬಂದರೆ ತೆಂಕನಿಕೋಟೆ, ಹಾರೋಹಳ್ಳಿ, ಮರಳುವಾಡಿ, ಕನಕಪುರ, ಮತ್ತು ಈ ಕನಕಪುರ ಸುತ್ತಮುತ್ತ ತಳಿ, ಮತ್ತು ಆನೇಕಲ್ಲು, ಹೊಸೂರು ರೋಡು ಎಲ್ಲ ಕಡೆ ಫ್ರೆಂಡ್ಸ್ ಇದ್ದಾರೆ. ಈ ಕಡೆ ಈ ಕಡೆ ಬರ್ತಿದ್ದಂಗೆ ಬನ್ನೇರುಘಟ್ಟ, ಮತ್ತು ಕಗ್ಗಲಿಪುರ, ಈ ಸರೌಂಡಿಂಗು, ಬ್ಯಾಟರಾಯನದೊಡ್ಡಿ, ಅದ್ರ ಜೊತೆಗೆ ಆ ಕಡೆ ಹೋಗ್ತಿದ್ದಂಗೆ ಹೊಸಕೋಟೆ, ಕೋಲಾರ, ಮಾಲೂರು, ಉಲ್ದಾನಹಳ್ಳಿ ಆ ಸರೌಂಡಿಂಗು, ಮತ್ತು ಈ ಕಡೆ ಬಂದರೆ ದೇವನಹಳ್ಳಿ ಅಪ್ ಟು ದೊಡ್ಡಬಳ್ಳಾಪುರ ಇಂದ ಹಿಡಿದು ನಮ್ಮ ಅರ್ಧೇಶಹಳ್ಳಿ ಅಪ್ಪಣ್ಣ ಅವ್ರ ಮನೆ ರೋಡಿಂದ ಹಿಡಿದು ಆಲ್ಮೋಸ್ಟ್ ಅಲ್ಲೂ ನಮ್ಮ ದೊಡ್ಡಬಳ್ಳಾಪುರ ಬಾಬಣ್ಣವರು, ತುಂಬ ಕಡೆ, ಕಣ್ಣೂರು ವೆಂಕಟೇಶಪ್ಪರು, ಆಮೇಲೆ ಬಾಗ್ಲೂರು ನಟಣ್ಣರು, ಅಯ್ಯಪ್ಪಣ್ಣರು, ಈ ಸರೌಂಡಿಂಗು. ಜೊತೆಗೆ ಅದರ ಆಪೋಸಿಟ್ ಈ ಕಡೆ ಬಂದರೆ ಆಲ್ಮೋಸ್ಟ್ ಅಲ್ಲೂ ಮಾಗಡಿ ಸರೌಂಡಿಂಗಲ್ಲಿ ತುಂಬ ಜನ ಫ್ರೆಂಡ್ ಸರ್ಕಲ್ ಇದ್ದಾರೆ. ನಾಗಮಂಗ್ಲ ನಮ್ಮ ಶರತ, ಮತ್ತು ನಮ್ಮ ಹಿರಿಸವೆ ಸಂದೀಪಣ್ಣ, ಆಲ್ಮೋಸ್ಟ್ ಅಲ್ಲಿ ಮಂಗಳೂರು, ಚಿಕ್ಕಮಗಳೂರು, ಉಡುಪಿ, ಹುಬ್ಳಿ, ಧಾರವಾಡ ಹೊರಗಡೆಯಿಂದ ಹಿಡಿದು ತುಂಬ ಕಡೆ ನಮ್ಮ ಫ್ರೆಂಡ್ ಸರ್ಕಲ್ ಜಾಸ್ತಿ ಇದೆ. ಸೊ ಜಾಸ್ತಿ ಇರೋದ್ರಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲೇ ಆಗ್ಬೋದು. ದಯವಿಟ್ಟು ನೀವು ನಾನು ಹಾಕಿರ್ತಕ್ಕಂಥ ವೀಡಿಯೋನ ನಿಮ್ಮ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ, ಕಟ್ ಮಾಡಿ ಹಾಕ್ಕೊಂಡು ಆ ಗಾಡಿ ಎಲ್ಲೇ ಕಂಡರೂ ಕೂಡ ದಯವಿಟ್ಟು ಒಂದು ಕರೆ ಮಾಡಿ ತಿಳಿಸ್ಕೊಡಿ. ನಾನು ಮೊಬೈಲ್ ನಂಬರ್ ಕೂಡ ಹಾಕಿರ್ತೀನಿ, nine six triple one double one five zero seven ಅಂತ. ಸೊ ಇನ್ನೊಂದು ನಂಬರ್ ಹಾಕಿರ್ತೀನಿ, double nine six four three double one double five one ಅಂತ ಇನ್ನೊಂದು ನಂಬರು. ಸೊ ದಯವಿಟ್ಟು ನೀವೆಲ್ಲರೂ ಸೇರಿ ನನಗೊಂದು ಹೆಲ್ಪ್ ಮಾಡಿಕೊಡ್ಬೇಕು. ಇಷ್ಟು ದಿನ ನನ್ನ ಯೂಟ್ಯೂಬ್ಗೆ ಸಪೋರ್ಟ್ ಮಾಡಿ ಮೂರು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆ ಮೂರು ಸಾವಿರ ಜನನೂ ಕೂಡ ಒಂದೇ ಸತಿ ಕೈ ಜೋಡಿಸಿದ್ರೆ, ನಾನೊಬ್ಬ ರೈತನ ಮಗ, ಹಳ್ಳಿಯ ರೈತನ ಮಗ, ರೈತರಿಂದ ರೈತರಿಗೆ ದನ ಮುಟ್ಟಬೇಕು ಅಂತ ಹೊರಟಿರೋನು. ಅದು ನಿಮ್ಮ ಒಂದು ಪ್ರೀತಿ ಸಹಕಾರದಿಂದ ಜನವರಿಲಿ ಕೂಡ ಒಂದು ಪ್ರೋಗ್ರಾಮ್ ಕೂಡ ಫಿಕ್ಸ್ ಮಾಡಿದ್ದೀನಿ. ಅದೇ ಕಾರಣಕ್ಕೋಸ್ಕರ ಆಲ್ಮೋಸ್ಟ್ ಅಲ್ಲೂ ನೀವೆಲ್ಲರೂ ಕೂಡ ಅದನ್ನು ಇದನ್ನ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಓಕೆ, ಅದನ್ನು ಪೂರ್ತಿ ಇನ್ನೂ ಏನಾದ್ರು ಡೀಟೇಲ್ಸ್ ಇದ್ದರೆ ಅದರಲ್ಲಿ ಹಾಕಿರ್ತೀನಿ. ಓಕೆ.